ಮಿತ್ರರೇ, ಈ ವಾರ ಬಿಗ್ ಬಾಸ್ನಲ್ಲಿ ಕಿಚ್ಚ ಸುದೀಪರವರು ಎಲ್ಲರಿಗೂ ಕ್ಲಾಸ್ ತೆಗೆದುಕೊಂಡಿರ್ತಾರೆ. ರಾಜ ಮತ್ತು ಯುವರಾಣಿ ಟಾಸ್ಕ್ನಲ್ಲಿ ಚೆನ್ನಾಗಿ ಪಾತ್ರ ಮಾಡಿದ್ದು, ಆದರೆ ಮಂಜಣ್ಣ, ಮೋಕ್ಷಿತಾ, ಗೌತಮಿ ಇವರು ವೈಯಕ್ತಿಕ ವಿಷಯ ತಂದು ಗೊಂದಲ ಸೃಷ್ಟಿ ಮಾಡಿದ್ದು ಇರುತ್ತದೆ. ಅದಕ್ಕೆ ಸುದೀಪ್ ತಮ್ಮ ಸ್ವಂತಕ್ಕೆ ಬದಿಗೊತ್ತಿ ಪಾತ್ರ ನಿರ್ವಹಿಸಲು ವಾರ್ನ್ ಮಾಡಿದರು. ಈ ವಾರ ಹನುಮಂತನು ತನ್ನ ಪಾತ್ರ ಹಾಡುಗಳಿಂದ, ಚುಟುಕು ಆನ್ಸರ್ಗಳಿಂದ ಆತನಿಗೆ ಸುದೀಪ್ ಅವರು ಸಬಾಷ್ಗಿರಿ ನೀಡಿದರು. ಹನುಮಂತನ ಚುಟುಕು ಮಾತುಗಳಿಂದ ಸುದೀಪರು ಫಿದಾ ಆಗಿದ್ದಾರೆ. ಅದರ ಅನುಕರಣೆಯನ್ನು ಎಲ್ಲರೂ ಮಾಡಲು ತಿಳಿಸಿದರು. ಮಂಜಣ್ಣ ಮತ್ತು ಚೈತ್ರ ಕುಂದಾಪುರ್ ಇವರುಗಳು ಹನುಮಂತನ ಗೆಳೆತನ ಮಾಡಿ ಹನುಮಂತನ ಸಲಹೆಗಳನ್ನು ಪಡೆಯಿರಿ ಅಂತ ಹೇಳಿದರು. ಆದರೆ ಇದು ಎಷ್ಟರ ಮಟ್ಟಿಗೆ ಹನುಮಂತನ ಮಾತು ಕೇಳ್ತಾರೆ ನೋಡಬೇಕು. ಸುದೀಪ್ ಅವರು ಹನುಮಂತನ ಬಗ್ಗೆ ಬಹಳಷ್ಟು ಆಸೆಗಳನ್ನು ಇಟ್ಟುಕೊಂಡಿರ್ತಾರೆ. ಅವರು ಫೈನಲ್ ಮಟ್ಟ ಬರುವುದು ಕಾದು ನೋಡಬೇಕಾಗಿದೆ. ಆದರೆ ಸುದೀಪ್ ಮಾತ್ರ ಇವರನ್ನು ಲೈಕ್ ಮಾಡ್ತಾ ಇದ್ದಾರೆ. ಈ ವಾರ ಶೋಭಾ ಹೆಗಡೆ ಮತ್ತು ಹನುಮಂತನ ಭರ್ಜರಿ ಟಾಸ್ಕ್ನಲ್ಲಿ ಬೆಡ್ರೂಮ್ ಚಿಹ್ನೆಯನ್ನು ತನ್ನ ಸನ್ನೆ, ಕೈ ಸನ್ನೆ ಮತ್ತು ನಾಟಕೀಯವಾಗಿ ತೋರಿಸಿ ಅನುಕರಣೆ ಮಾಡಿ ನಗಿಸ್ಕೊಂತ ಆ ಶೋಭಾ ಹೆಗಡೆಯವರಿಂದ ಉತ್ತರವನ್ನು ಪಡೆದಿದ್ದಾರೆ. ಇದರಿಂದ ಲಕ್ಸುರಿ ಬಜೆಟ್ ಪಾಯಿಂಟ್ಸ್ ಸಿಕ್ಕಿದೆ. ಹನುಮಂತನಿಗೆ ಸುದೀಪ್ ಅವರು ವಂದನೆಗಳನ್ನು ತಿಳಿಸಿ, ನೋಡಿ ಹನುಮಂತನಿಗೆ ಬೈತೀರಿ ನೀವು, ಈತ ಎಷ್ಟು ಟ್ಯಾಲೆಂಟೆಡ್ ಅದೇ ಅಂತ ಹೊಗಳಿದ್ದಾರೆ. ಹನುಮಂತನು ಜಾನಪದ ಶೈಲಿಯಲ್ಲಿ ಹಾಡಿದ ಬಿಗ್ ಬಾಸ್ನಲ್ಲಿ ನಿನ್ನ ಮಾರಿ ನೋಡ್ದಂಗಾಗೈತಿ, ಏ ಹುಡುಗಿ ಎಲ್ಲಿ ಸಿಗುತ್ತಿ, ನಿನ್ನ ಜೋಡ ಮಾತಾಡುವುದೈತಿ ಎಂಬ ಹಾಡು ಕೂಡ ಪ್ರೇಕ್ಷಕರನ್ನು ರಂಜಿಸುತ್ತದೆ. ಚುಟು ಚುಟು ಹಾಡು ಮತ್ತು ಡಾನ್ಸ್ ಸಹ ಚೆನ್ನಾಗಿ ವೈರಲ್ ಆಗುತ್ತದೆ. ಗೌತಮಿ ಮತ್ತು ಇವರ ಜೋಡಿಸ್ ಕೂಡ ಜನ ಮರ್ತಿಲ್ಲ.
ಈ ಜೋಡಿ ಹಾಡು, ಈ ಕಣ್ಣಿನಲ್ಲಿ ಶುರು ಆದ ಪ್ರೀತಿ ಮನಸ್ಸಿನಲ್ಲಿ ಮನೆ ಮಾಡೈತಿ, ಎರಡೂ ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ, ನಿನ್ನ ಮರೆತು ನೀ ಹೆಂಗೆ ಇರತಿ ಎಂಬ ಹಾಡು ಕೂಡ ಗೌತಮಿ ಮತ್ತು ಹನುಮಂತನ ಈ ಹಾಡು ವೈರಲ್ ಆಗಿ ಪ್ರೇಕ್ಷಕರನ್ನು ರಂಜಿಸುತ್ತಾ ಇದೆ. ಪ್ರೇಕ್ಷಕರು ಸಹ ಈ ಹಾಡಿಗೆ ಲೈಕ್ ಮತ್ತು ಫಿದಾ ಆಗಿದ್ದಾರೆ. ಈ ಹಾಡು ಹಾಡುವಾಗ ಗೌತಮಿ ತನ್ನ ರಿಯಾಕ್ಷನ್ ಕೂಡ ಮಾಡಿದ್ದು ಎಲ್ಲರನ್ನೂ ಇಷ್ಟ ಆಗಿದೆ. ಹನುಮಂತನು ಫೈನಲ್ ಬರುತ್ತಾನೆ ಎಂಬ ಕಾದು ನೋಡಬೇಕಾಗಿದೆ. ಆದರೆ ಪ್ರೇಕ್ಷಕರು ಹನುಮಂತನು ಬಿಗ್ ಬಾಸ್ ಕಪ್ ತರುತ್ತಾನೆ ಎಂಬ ಆಶೆಯನ್ನು ಇಟ್ಕೊಂಡಿರ್ತಾರೆ. ಕಾರಣ, ಈತ ನಿಷ್ಕಲ್ಮಶ ಭಾವನೆಯಿಂದ ಮತ್ತು ಚುಟುಕು ಮಾತುಗಳಿಂದ ಎಲ್ಲರನ್ನೂ ರಂಜಿಸುತ್ತಿದ್ದಾನೆ. Thanks for watching my video. Please subscribe, share my channel. Thank you.